P U C ಮುಗಿಸಿ ಜಿ ಎನ್ ಎಮ್ ಅಡ್ಮಿಷನ್ಗಾಗಿ ವೇಟ್ ಮಾಡ್ತಾ ಇದ್ದ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್. ಆನ್ಲೈನ್ ಮುಖಾಂತರ admission G N M admission online ಮುಖಾಂತರ ಅರ್ಜಿ ಸಲ್ಲಿಸುವಂಥ ಪ್ರಕ್ರಿಯೆ ಈಗಾಗಲೇ ಸ್ಟಾರ್ಟ್ ಆಗಿದ್ದು, ಈ ಒಂದು ಅಬ್ ಅರ್ಜಿಯನ್ನು ಆನ್ಲೈನ್ ಮುಖಾಂತರ ಯಾವ ರೀತಿ ಸಲ್ಲಿಸಬೇಕಂತೇಳಿ ಸ್ಟೆಪ್ ಬೈ ಸ್ಟೆಪ್ ಈ ಒಂದು ವಿಡಿಯೋದಲ್ಲಿ ನೋಡೋಣ. ನೀವೇನಾದರೂ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ನೊಂದಿಗೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ ರೀ ಎಲ್ಲರಿಗೂ. ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಿಲ್ಲ, ಈ ಜಿ ಎನ್ ಎಮ್ ಅಡ್ಮಿಷನ್ಗೆ ನೀವು ಅಪ್ಲಿಕೇಶನ್ ಹಾಕೋ ಹಾಕಬೇಕಾದ್ರೆ ಫಸ್ಟಿಗೆ ಗೂಗಲ್ನಲ್ಲಿ K S D N E B ಅಂತೇಳಿ ಸರ್ಚ್ ಮಾಡಿ. ಏನಪ್ಪ ಅಂದರೆ K S D N E B ಅಂತೇಳಿ ಈ ರೀತಿ ಟೈಪ್ ಮಾಡಿ ಸರ್ಚ್ ಮಾಡಿ. ಇಲ್ಲಿ ಫಸ್ಟ್ ಆಪ್ಷನ್ ಬರುತ್ತೆ ನೋಡಿ, Karnataka State Diploma in Nursing Examination Board ಅಂತ. ಈ ರೀತಿ ಒಂದು ಸರ್ಚ್ ರಿಸಲ್ಟ್ ಬರ್ತದೆ. ಇದು ಫಸ್ಟ್ ಒಂದು ಆಪ್ಷನ್ ಇದೆ ಅಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಒಂದು K S D E N E B ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಈ ರೀತಿ ಓಪನ್ ಆಗುತ್ತೆ ರೀ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಐತಲ್ಲ ಫಸ್ಟ್ ಆಪ್ಷನ್ ಬರ್ತಾ ಇದೆ ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ನರ್ಸಿಂಗ್, ಸರ್ಕಾರಿ ನರ್ಸಿಂಗ್ ಅಂತೇಳಿ ಇಲ್ಲಿ ಫಸ್ಟ್ ಲೈನೇ ಬರ್ತಾ ಇದೆ ನೋಡಿ, ಬ್ಲೂ ಬ್ಲೂ ಅಕ್ಷರದಲ್ಲಿ ಇದೆ ನೋಡ್ರಿ. ಆ ಒಂದು ಇದರ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಫಸ್ಟ್ ಅವ್ರನ್ನ ಆಪ್ಷನ್ ಇದೆ ಅಲ್ಲ, ಸರ್ಕಾರಿ ಕೋಟಾದ ಸೀಟುಗಳಿಗೆ ಪ್ರವೇಶಕ್ಕಾಗಿ ಅರ್ಹ ಅಭ್ಯರ್ಥಿಗಳಿಗೆ ಆನ್ಲೈನ್ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ಅಂತ ಹೇಳಿದೆಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ ರೀ. ಇಲ್ಲೇ ಪೇಜ್ ಓಪನ್ ಆಗುತ್ತೆ. ಇಲ್ಲೈತಲ್ಲ ಫಸ್ಟಿಗೆ ನಿಮ್ಗೆ ಏನಪ್ಪ ಅಂದರೆ ಇಲ್ಲಿ ನೋಟಿಫಿಕೇಷನ್ ಪೇಜಸ್ ಬರ್ತಾವ್ರಿ ಫಸ್ಟಿಗೆ. ಇದನ್ನೈತಲ್ಲ ಕೆಳಗೆ ಸ್ಕ್ರೋಲ್ ಮಾಡ್ಬೇಕಾಗತ್ತೆ. ನೀವೇನಾದ್ರು ನೋಟಿಫಿಕೇಷನ್ ಸರಿಯಾಗಿ ನೋಡ್ಕೊಂಡಿದ್ರಲ್ಲ ಇಲ್ಲಿ ನೋಡ್ಕೋಬೋದು. ಇಲ್ಲಿ ನೋಡಿ, ಅಡ್ಮಿಷನ್ ಆಲ್ರೆಡಿ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವಂಥ ಪ್ರಕ್ರಿಯೆ ಆಲ್ರೆಡಿ ಸ್ಟಾರ್ಟ್ ಆಗಿದ್ದು ಐದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಲಾಸ್ಟ್ ಡೇಟ್ ಐತ್ರಿ. ಅರ್ಜಿಯ ಶುಲ್ಕ ಐತಲ್ಲ, ಜನರಲ್ನವ್ರಿಗೆ, ಒ ಬಿ ಸಿ ಅವರಿಗೆ ನಾಲ್ಕುನೂರು ರೂಪಾಯಿ, ಹಾಗೆ ಎಸ್ ಸಿ ಎಸ್ ಟಿ ಮತ್ತು ಕೆಟಗರಿ ಒನ್ ಅವ್ರಿಗೆ ಎರಡುನೂರ ಐವತ್ತು ರೂಪಾಯಿಗಳ ಚಾನಲ್ ಇರುತ್ತೆ. ಅದೇ ರೀತಿ ನೀವು ಈ ಒಂದು ಅರ್ಜಿಯನ್ನು ಐದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ. ಯಾವುದೇ ರೀತಿ ಅಂತ ಆಫ್ಲೈನ್ ಇರೋಂಗಿಲ್ಲ, ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಿ ನೀವು ಕೌನ್ಸ್ಲಿಂಗ್ ಮುಖಾಂತರ ಸೀಟನ್ನು ತೆಗೆದುಕೊಳ್ಳುವಂಥ ಪ್ರಕ್ರಿಯೆ ಇರುತ್ತೆ. ಸೊ ಈ ಥರ ಇದನ್ನು ಕೆಳಗಡೆ ಸ್ಕ್ರೋಲ್ ಮಾಡಿದ ಮೇಲೆ ಇಲ್ಲಿ ಕೆಳಗೆ ನೆಕ್ಸ್ಟ್ ಪೇಜ್ ಅಂತ ಇದೆ ನೋಡಿ, ನೆಕ್ಸ್ಟ್ ಪೇಜ್ ಅಂತ ಕ್ಲಿಕ್ ಮಾಡಿ. ಅದೇ ರೀತಿ ನೀವು ಏನಾದರೂ ನೋಟಿಫಿಕೇಷನ್ ನೋಡ್ಕೊಂಡಿದ್ದಿಲ್ಲ ಅಂದರೆ, ಏನಾದರೂ ಅಡ್ಮಿಷನ್ ರಿಲೇಟೆಡ್ ನಿಮಗೆ ಏನಾದರೂ ತೊಂದರೆ ಇದ್ದರೆ ಇದನ್ನು ಅಡ್ ಇದು ನೋಟಿಫಿಕೇಷನ್ ಇಲ್ಲಿ ಫಸ್ಟಿಗೆ ಓಪನ್ ಆಗೋದು ಅದು ನೋಟಿಫಿಕೇಷನ್ ಪೇಜ್ ರೀ. ಅವನ್ನೆಲ್ಲ ಕರೆಕ್ಟಾಗಿ ನೀವು ಓದ್ಕೊಂಡು ಇದನ್ನು ಅರ್ಜಿನ ಹಾಕ್ಬೋದಾಗಿರುತ್ತೆ. ಇಲ್ಲಪ್ಪ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿದ್ದರೆ ಇದು ನೆಕ್ಸ್ಟ್ ನೆಕ್ಸ್ಟ್ ಅಂತ ಹೇಳಿ ಕ್ಲಿಕ್ ಮಾಡಿ. One two times next next ಅಂತ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಫಿಲ್ ಅಪ್ಲಿಕೇಶನ್ ಅಂತ ಬರುತ್ತೆ ರೀ. ಇಲ್ಲಿ ತೋರಿಸ್ತೇನೆ ನೋಡಿರಿ, ಈ ವಿಡಿಯೋದಲ್ಲಿ ನೋಡ್ತಾ ಇರಿ, ಕಂಟಿನ್ಯೂ ಆಗಿ ನೋಡಿ, ಎಲ್ಲೂ ಮಿಸ್ ಮಾಡಬೇಡಿ. ಏನಾದರೂ ಮಿಸ್ಟೇಕ್ ಮಾಡಿದರೆ ಭಾಳ ತೊಂದರೆ ಆಗುತ್ತೆ ರೀ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಇಲ್ಲೈತೆ ನೋಡಿರಿ, ಫಿಲ್ ಅಪ್ಲಿಕೇಶನ್ ಅಂತ ಬಂದು ನೋಡಿ.
ಎರಡು ಸಲ ನೆಕ್ಸ್ಟ್ ನೆಕ್ಸ್ಟ್ ಅಂತ ಕೊಟ್ಮೇಲೆ ಇಲ್ಲಿ ಫಿಲ್ ಅಪ್ಲಿಕೇಶನ್ ಅಂತ ಬಂದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಈ ರೀತಿ ನೀವು ಆನ್ಲೈನ್ ಅರ್ಜಿ, ಇದು ಅಡ್ಮಿಷನ್ಗಾಗಿ ಆನ್ಲೈನ್ ಅರ್ಜಿ ಸಲ್ಲಿಸುವಂಥ ಪೇಜ್ ಈಗ ಓಪನ್ ಆಯ್ತು ರೀ. ಇದೈತಲ್ಲ, ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲೈತಲ್ಲ, ಫಸ್ಟಿಗೆ ಆಪ್ಷನ್ ಏನು ಹೇಳಿದಾರೆ ಅಂದರೆ ಅಭ್ಯರ್ಥಿಯ ಹೆಸರು ಎಸ್ ಎಸ್ ಎಲ್ ಸಿ ಅಂಕಪಟ್ಟಿಯಲ್ಲಿರುವಂತೆ ಅಂತೇಳಿ ಹೇಳಿದ್ದಾರೆ. ನಿಮ್ಮ S S L C marks ಕಾರ್ಡ್ನಲ್ಲಿರುವಂತೆ ನಿಮ್ಮ ಹೆಸರನ್ನು ಫಸ್ಟಿಗೆ ಟೈಪ್ ಮಾಡಿರಲಿ, ಫಸ್ಟ್ ನೇಮ್, ಲಾಸ್ಟ್ ನೇಮ್. ಅದೇ ರೀತಿ ನೀವು ಮಾರ್ಕ್ಸ್ ಕಾರ್ಡ್ನಲ್ಲಿ ಯಾವ ರೀತಿ ಇದೆಯಲ್ಲ ಅದೇ ರೀತಿ ಇಲ್ಲೇ ಸೇಮ್, ಯಾವುದೇ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಲಾರ್ದೆ ಇಲ್ಲಿ ನೇಮ್ನ ಟೈಪ್ ಮಾಡಿ. ಅದಾದಮೇಲೆ ನಿಮ್ಮ ಡೇಟ್ ಆಫ್ ಬರ್ತ್ನ tenth marks card as per S S L C marks card ಪ್ರಕಾರ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ನ ಮೆನ್ಷನ್ ಮಾಡಿ. ಅದಾದಮೇಲೆ ನಿಮ್ಮ ಏಜನ್ನು ಏಜನ್ನು ಆಟೋಮೆಟಿಕ್ ಕ್ಯಾಲ್ಕುಲೇಟ್ ಆಗಿ ಬರ್ತಾರೆ. ಅದು ನೀವು ಡೇಟ್ ಆಫ್ ಬರ್ತ್ ಹಾಕೋತ್ಲೆ ಏಜ್ ಆಟೋಮೆಟಿಕ್ ಬರ್ತಾರೆ. ನೆಕ್ಸ್ಟ್ ಐತಲ್ಲ ಜೆಂಡರ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಐತಲ್ಲ ಮ್ಯಾರಿಟಿಕಲ್ ಸ್ಟೇಟಸ್, ಮ್ಯಾರಿಡ್ ಇದ್ದರೆ ಮ್ಯಾರಿಡ್, ಅನ್ಮ್ಯಾರಿಡ್ ಇದ್ದರೆ ಅನ್ಮ್ಯಾರಿಡ್ ಅಂತ ಹಾಕಿ. ಅದಾದಮೇಲೆ ಧರ್ಮ, ರಿಲಿಜಿಯನ್ ಯಾವುದಿದೆ ಅಂತೇಳಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಇಲ್ಲಿದೆ ನೋಡಿ, ಯಾವುದಿದೆ ಅಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಜಾತಿ, G M category one, S C, S T, two A, two B, three A, three B ಯಾವುದಿದೆ ಅಲ್ಲ ಕೆಟಗರಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಮೀಸಲಾತಿ ವರ್ಗ, ಕಾಸ್ಟ್ ನೀವು ಯಾವುದನ್ನು ಸೆಲೆಕ್ಟ್ ಮಾಡಿರ್ತಲ್ಲ, ಟು ಎ ಟು ಬಿ ಯಾವ್ದು ಸೆಲೆಕ್ಟ್ ಮಾಡಿರ್ತಲ್ಲ ಅದು ನಿಮ್ಮದು ಯಾವ್ದು ಕಾಸ್ಟ್ ಬರ್ತಲ್ಲ ಆ ಜಾತಿನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಲಿಂಗಾಯತ, ಕುರುಬ, ಈ ರೀತಿ ನಿಮ್ದು ಯಾವುದು ಜಾತಿ ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ರಾಷ್ಟ್ರೀಯತೆ ಅಂತಿದೆ, ಇಂಡಿಯನ್ ಅಂತೇಳಿ ಆಟೋಮೆಟಿಕ್ಲಿ ಸೆಲೆಕ್ಟೆಡ್ ಇದೆ ಇಲ್ಲಿ. ಅದಾದಮೇಲೆ email I D, email I ಡಿನ mention ಮಾಡಿ. ಇಮೇಲ್ I ಡಿನ ಸರಿಯಾಗಿ ತುಂಬಿ ನಿಮ್ಮ ಇಮೇಲ್ I ಡಿನ. ನೆಕ್ಸ್ಟ್ ಅದಾದಮೇಲೆ ನಿಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ನ, ಮೊಬೈಲ್ ಸಂಖ್ಯೆನ ಇಲ್ಲಿ ಎಂಟರ್ ಮಾಡಿ. ಅದಾದಮೇಲೆ ಆಧಾರ್ ಕಾರ್ಡ್ ಸಂಖ್ಯೆನ ಎಂಟರ್ ಮಾಡಿ. ಅದಾದಮೇಲೆ ನಿಮ್ಮ ತಂದೆ ಹೆಸರು, ತಂದೆ ಹೆಸರು ನಿಮ್ಮ S S L C marks ಕಾರ್ಡ್ನಲ್ಲಿರುವಂತೆ ತಂದೆ ಹೆಸರನ್ನ ಎಂಟ್ರಿ ಮಾಡಿ. ಅದಾದಮೇಲೆ ತಾಯಿ ಹೆಸರನ್ನ ಎಂಟ್ರಿ ಮಾಡಿ. ತಂದೆ ತಾಯಿಯ ಉದ್ಯೋಗ ಅಂತ ಕೇಳಿದ್ರಿ, ಏನು ಉದ್ಯೋಗ ಮಾಡ್ತಾರಲ್ಲ ತಂದೆ ತಾಯಿ, ಅದನ್ನು ಇಲ್ಲೇ ಮೆನ್ಷನ್ ಮಾಡ್ಬೋದು. ಅದಾದಮೇಲೆ ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ ಅಂತಿದೆ, ವಾರ್ಷಿಕ ಆದಾಯನ ಮೆನ್ಷನ್ ಮಾಡಿ. ಅದಾದಮೇಲೆ ನಿಮ್ಮ ಮೀಸಲಾತಿ ಪ್ರಮಾಣ ಪತ್ರ, ನೀವು ಯಾವ ಕೆಟಗರಿಗೆ ಮೀಸಲಾತಿಯನ್ನು ಬಯಸಿದಿರಲ್ಲ, two A, two B, three A, three B ಯಾವ ಕೆಟಗರಿಗೆ ಮೀಸಲಾತಿ ಬಯಸಿದಿರಲ್ಲ ಆ ಕೆಟಗರಿ ಸರ್ಟಿಫಿಕೇಟ್ ನಿಮಗೆ ಯಾವ ಡೇಟಿಗೆ ಇಶ್ಯೂ ಆಗಿದೆ ಅಲ್ಲ ಆ ಡೇಟನ್ನು ಇಲ್ಲೇ ಮೆನ್ಷನ್ ಮಾಡಬೇಕಾಗತ್ತೆ. ಅದು ಆಲ್ರೆಡಿ ನಿಮ್ಮ ಇಶ್ಯೂ ಆಗಿರುತ್ತಲ್ಲ, ನಿಮ್ಮ ಕಾಸ್ಟ್ ಸರ್ಟಿಫಿಕೇಟ್ ಮತ್ತು ಆ ಇನ್ಕಮ್ ಸರ್ಟಿಫಿಕೇಟ್ ಮೇಲೆ ಮೆನ್ಷನ್ ಇರುತ್ತೆ ರೀ, ಅದನ್ನ ಡೇಟನ್ನು ಇಲ್ಲೇ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಎಸ್ ಸಿ ಎಸ್ ಟಿ ಅವ್ರದ್ದಂತೂ ಲೈಫ್ ಲಾಂಗ್ ಇರುತ್ತೆ. ಇದು ಬೇರೆ ಕೆಟಗರಿ ಅವರಿಗೆ ಫೈವ್ ಇಯರ್ಸ್ ಇದ್ದಿರುತ್ತೆ. ಫೈವ್ ಇಯರ್ಸ್ ಡೇಟ್ ಮುಗಿದಂತಹ ಒಂದು ಸರ್ಟಿಫಿಕೇಟ್ನ ಹಾಕಬೇಡ್ರಿ. ಡೇಟ್ ಮುಗಿದಿದ್ರೆ ಹೊಸದಾಗಿ ಫ್ರೆಶ್ ಆಗಿ ಹೊಸ ಒಂದು ಕಾಸ್ಟ್ ಸರ್ಟಿಫಿಕೇಟ್ನ, ಇನ್ಕಮ್ ಸರ್ಟಿಫಿಕೇಟ್ನ ತೆಗಿಸಿ ಇಲ್ಲಿ ಡೇಟನ್ನು ಮೆನ್ಷನ್ ಮಾಡಿ. ಅದೇ ರೀತಿ ನೆಕ್ಸ್ಟ್ ಐತಲ್ಲ ಮೊಬೈಲ್ ನಂಬರ್ ಕೇಳಿದ್ದಾರೆ, ಅದೇ ಹಾಕಿ. ನಿಮ್ಮದು ಇನ್ನೊಂದು ನಂಬರ್ ಇದ್ದರೆ ಇನ್ನೊಂದು ನಂಬರ್ ಹಾಕಿ, ಇಲ್ಲ ಸೇಮ್ ಇದ್ದರೆ ಸೇಮ್ ಹಾಕಿ. ನೆಕ್ಸ್ಟ್ ಐತಲ್ಲ ವಿಳಾಸ, ಪೋಸ್ಟಲ್ ಅಡ್ರೆಸ್, ನಿಮ್ಮ ಪೋಸ್ಟಲ್ ಅಡ್ರೆಸ್, ನಿಮ್ಮ ಮನೆ ವಿಳಾಸನ ಇಲ್ಲಿ ಎಂಟ್ರಿ ಮಾಡಿ, ನಿಮ್ಮ ಡಿಸ್ಟಿಕ್ನ ಎಂಟ್ರಿ ಮಾಡಿ. ಹಾಗೆ ಅಂಚೆ ಪಿನ್ ಕೋಡ್ ಅಂತ ಕೇಳಿದೆ, ಪಿನ್ ಕೋಡ್ನ ಎಂಟ್ರಿ ಮಾಡಿ. ಅಂಚೆ ವಿಳಾಸ ಮೇಲೆ ಇರುವಂತೆ ಅಂತೇಳಿ ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಎರಡು ಸೇಮ್ ಆಗುತ್ತೆ. ನೆಕ್ಸ್ಟ್ ಇದೆ ಎಲ್ಲ ನಿಮ್ಮ ಎಕ್ಸಾಮಿನೇಷನ್ ಪಾಸ್ಡ್.
ಈ ಒಂದು ಎಕ್ಸಾಮಿನೇಷನ್ ಯಾವುದನ್ನ ಪಾಸ್ ಮಾಡಿದ್ದೀರಾ ಎಸ್ ಜಿ ಎನ್ ಎಮ್ ಅಡ್ಮಿಷನ್ಗಾಗಿ ಅಂತ ಹೇಳಿದ್ರೆ, ಈ ಕೋರ್ಸ್ ಎಲ್ಲ ಎಲ್ಲಿ ಇದಾವಲ್ಲ, P U C science, arts, commerce, horticulture course, ಈ ರೀತಿ ಕೋರ್ಸ್ ಇದಾವೆ ರೀ. ಇವೆಲ್ಲ ಒಂದು ಸಿಕ್ಸ್ ಕೋರ್ಸ್ ಇದಾವೆ. ಯಾವ ಇವನ್ನೆಲ್ಲ ಕಂಪ್ಲೀಟ್ ಮಾಡಿದವರು ಕೂಡ ಇದು ಜಿ ಎನ್ ಎಮ್ ಅಡ್ಮಿಷನ್ಗೆ ಎಲಿಜಿಬಲ್ ಇರ್ತೀರ. ಯಾವ ಕೋರ್ಸ್ ಆಗಿದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ರಿಜಿಸ್ಟರ್ ನಂಬರು, ಇಯರ್ ಆಫ್ ಪಾಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲೈತಲ್ಲ ಸಬ್ಜೆಕ್ಟ್, ಆರು ಸಬ್ಜೆಕ್ಟ್ ನಿಮ್ಮ ಒಂದು ಟೆನ್ ಪ್ಲಸ್ ಟೂನಲ್ಲಿ ಏನು ಕಲ್ತಿದಾರಲ್ಲ ಆ ಸಬ್ಜೆಕ್ಟ್ಸನ್ನು ಎಲ್ಲ ಕಂಪ್ಲೀಟಾಗಿ ಆರು ಸಬ್ಜೆಕ್ಟನ್ನ ಎಂಟ್ರಿ ಮಾಡ್ಬೇಕಾಗತ್ತಿಲ್ಲ. ಆ ಎಂಟ್ರಿ ಮಾಡಿ ನೆಕ್ಸ್ಟ್ ಐತಲ್ಲ ಅಲ್ಲಿ maximum marks, obtain marks, maximum marks ಎಷ್ಟಿದೆ ಹಂಡ್ರೆಡಕ್ಕೆ ನೀವು ಎಷ್ಟು ತೊಗೊಂಡಿದ್ದೀರ ಅದನ್ನು ಎಂಟ್ರಿ ಮಾಡ್ಬೇಕಾಗತ್ತೆ ರೀ. ಇಲ್ಲಿ ಎಲ್ಲ ಎಂಟ್ರಿ ಮಾಡಿದ ಮೇಲೆ ಒಂದ್ಸರಿ ಎಲ್ಲ ಕಂಪ್ಲೀಟಾಗಿ ಎಂಟ್ರಿ ಮಾಡಿದ ಮೇಲೆ ಆಟೋಮೆಟಿಕ್ಲಿ ಅಲ್ಲಿ ಟೋಟಲ್ ಮಾರ್ಕ್ಸ್ ತಾನೇ ಕ್ಯಾಲ್ಕುಲೇಟ್ ಆಗಿ ಪರ್ಸೆಂಟೇಜ್ ಕೂಡ ಇಲ್ಲಿ ಶೋ ಆಗುತ್ತೆ. ಅದಾದಮೇಲೆ ಏನು ಕೇಳಿದ್ದಾರೆ ಅಂದರೆ ಕೋಟಾ ಡೀಟೇಲ್ಸ್, ಅಂದರೆ ನೀವು ಯಾವುದಾದ್ರೂ ರಿಸರ್ವೇಷನ್ನ ಕೇಳ್ತಾ ಇದ್ದೀರಾ ಅಂತೇಳಿ ಕೇಳ್ತೀರಿ. ಫ ಫಸ್ಟ್ ಆಫ್ ಆಲ್ ಇದು ಫಸ್ಟ್ ಕಂಡೀಷನ್ ಐತಲ್ಲ, ಎಲ್ಲರೂ ಎಲಿಜಿಬಲ್ ಇರಲೇಬೇಕಾಗುತ್ತೆ. ಒಂದರಿಂದ ಟೆಂತ್ವರೆಗೂ ನೀವು ಕನಿಷ್ಠ ಪಕ್ಷ ಏಳು ವರ್ಷಗಳ ಕಾಲ ಕರ್ನಾಟಕದಲ್ಲಿ ವ್ಯಾಸಂಗ ಮಾಡಿ ಇರುವುದು ಕಂಪಲ್ಸರಿ ಆಗಿರುತ್ತೆ ರೀ. ಸೊ ಅದನ್ನು ನೀವು ಸ್ಟಡಿ ಸರ್ಟಿಫಿಕೇಟ್ನ ಬರ್ಸೋದು ಕಂಪಲ್ಸರಿ ಆಗಿರುತ್ತೆ. ಇದು ಎಲ್ಲರೂ ಮಾಡಿಸ್ಲೇಬೇಕಾಗುತ್ತೆ. ನೆಕ್ಸ್ಟ್ ಐತಲ್ಲ, ಇದು ಮ್ಯಾಂಡೇಟರಿ ಇರೋಂಗಿಲ್ಲ, ನೀವು ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಮಾಜಿ ಸೈನಿಕರ ಮಕ್ಕಳೇ ಎಸ್ ಇದ್ದರೆ ಎಸ್, ಇಲ್ಲ ನೋ ಅಂದರೆ ನೋ. ಹೊರನಾಡು ಅಥವಾ ಕನ್ ಗಡಿನಾಡ ಕನ್ನಡಿಗರ ಅಂತಿದೆ, ಅಂಗವಿಕಲರ ಅಂತಿದೆ, ಹೈದರಾಬಾದ್ ಕರ್ನಾಟಕ ರಿಸರ್ವೇಷನ್ ಬಯಸ್ತೀರಾ ಅಂತಿದೆ. ನೆಕ್ಸ್ಟ್ ಐತಲ್ಲ, ಇದೇ ರೀತಿ ಆಂಗ್ಲೋ ಇಂಡಿಯನ್ನು, ಸೇವಾನಿರತ ನೌಕರರು, ನೀವು ಆಶಾ ಕಾರ್ತರ ಕಾರ್ಯಕರ್ತರೇ ಅಂತಿದೆ. ಇದು ಯಾವುದು ರಿಸರ್ವೇಷನ್ ಇದೆಯಲ್ಲ ನಿಮ್ಮ ಸರ್ಟಿಫಿಕೇಟ್ ಇದ್ದರೆ ಇದನ್ನು ಎಸ್ ಅಂತ ಕೊಡಿ, ಇಲ್ಲಾಂದರೆ ಅಷ್ಟೇ ಮಾರ್ಕ್ ಮಾಡಬೇಡಿ, ಅಷ್ಟೇ ಬಿಟ್ಬಿಡಿ. ನೆಕ್ಸ್ಟ್ ಐತಲ್ಲ, ಈ ಡ ಒಂದು ಅಪ್ಲಿಕೇಶನ್ಗೆ ಏನೆಲ್ಲ ಡಾಕ್ಯುಮೆಂಟ್ಸ್ನ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ ಅಂದರೆ ಕ್ಯಾಂಡಿಡೇಟ್ ಫೋಟೋ ಫೋಟೋನ ಅಪ್ಲೋಡ್ ಮಾಡಬೇಕು, ಅದು ಐವತ್ತು ಕೆ ಬಿಯ ಒಳಗಿರ್ಬೇಕು ರೀ. Next candidate signature twenty K B, less than twenty K B ಅಂತ ಹೇಳಿದ್ದಾರೆ. Next S S L C ಮಾರ್ಕ್ಸ್ಗಳನ್ನ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ, ಅದು three hundred K B, less than three hundred K B. Next P U C ಮಾರ್ಕ್ಸ್ಗಳನ್ನ upload ಮಾಡಬೇಕು. ನೆಕ್ಸ್ಟ್ ಆಧಾರ್ ಕಾರ್ಡು, ಅದೇ ರೀತಿ ನಿಮ್ಮ ಕಾಸ್ಟ್ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಇದೆಲ್ಲ ಇವನ್ನೆಲ್ಲ ಜೆ ಪಿ ಜಿ ಫಾರ್ಮೆಟ್ನಲ್ಲಿ ತ್ರೀ ಹಂಡ್ರೆಡ್ ಕೆ ಬಿಕಿನ ಲೆಸ್ ದೆನ್ ತ್ರೀ ಹಂಡ್ರೆಡ್ ಕೆ ಬಿನ ಅಪ್ಲೋಡ್ ಮಾಡಿ. ಅದಾದಮೇಲೆ ನೀವು ಕಾಸ್ಟ್ ಸರ್ಟಿಫಿಕೇಟ್ ಜಿ ಎಮ್ ಅಂತ ಎಂಟ್ರಿ ಮಾಡಿದರೆ ನೀವೇನು ಕಾಸ್ಟ್ ಸರ್ಟಿಫಿಕೇಟ್ನ ಹಾಕುವಂಥ ಅಪ್ಲೋಡ್ ಮಾಡುವಂಥ ನೆಸೆಸಿಟಿ ಇರೋಂಗಿಲ್ಲ. ಸೊ ಇದು ಒನ್ ಟು ಸೆವೆನ್ ಇಯರ್ಸ್ ನೀವು ಐತಲ್ಲ ಸ್ಟಡಿ ಸರ್ಟಿಫಿಕೇಟ್ನ ಇಲ್ಲಿ ಪಿ ಡಿ ಎಫ್ ಫಾರ್ಮೆಟ್ನಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅದಾದಮೇಲೆ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಎಲ್ಲ ಡೀಟೇಲ್ಸನ್ನು ಸರಿಯಾಗಿ ಎಂಟ್ರಿ ಮಾಡಿ, ಎಲ್ಲ ಡಾಕ್ಯುಮೆಂಟ್ಸನ್ನು ಸರಿಯಾದ ಅವರು ಯಾವ ರೀತಿ ಸೈಜನ್ನು ಕೊಟ್ಟಿದ್ದಾರೋ ಆ ಸೈಜ್ನಲ್ಲಿ ನೀವು ಸರಿಯಾಗಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದಾದಮೇಲೆ ಸಬ್ಮಿಟ್ ಅಂತ ಕೊಟ್ಟಮೇಲೆ ನೆಕ್ಸ್ಟ್ ಸ್ಟೆಪ್ಗೆ ಬರುತ್ತೆ, ಪೇಮೆಂಟ್ ಆಪ್ಷನಿಗೆ ಎನೇಬಲ್ ಆಗುತ್ತೆ ರೀ. ಈ ರೀತಿ ಸಬ್ಮಿಟ್ ಅಂತ ಕೊಟ್ಟಮೇಲೆ ಒಂದು ಪೇಮೆಂಟ್ ಆಪ್ಷನ್ ಬರುತ್ತೆ. ಇಲ್ಲಿ ನೀವು ಕಂಟಿನ್ಯೂ ಮಾಡ್ಕೋಬೋದು ಅಥವಾ ಈ ಅಪ್ಲಿಕೇಶನ್ ನಂಬರ್ನ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡಿಕೊಂಡು ಇಲ್ಲಿ your application has been successfully submit ಅಂತ ಬರುತ್ತೆ. ಇಲ್ಲಿ ಐತಲ್ಲ, ಇಲ್ಲಿ ಪೇ ನೋ ಅಂತ ಕೊಡ್ಬೋದು. ಇಲ್ಲ ನೀವು ಇಲ್ಲಿದೆಲ್ಲ ಕ್ಲಿಕ್ here to login ಅಂತಿದೆಯಲ್ಲ, ಇದ್ರ ಮೇಲೆ ಹಿಯರ್ ಅಂತಿದೆಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಅಪ್ಲಿಕೇಶನ್ ನಂಬರ್ನ ಕೇಳುತ್ತೆ, ಅಲ್ಲಿ ಕಾಪಿ ಮಾಡ್ತಿದ್ರಲ್ಲ ಆ ಅಪ್ಲಿಕೇಶನ್ ನಂಬರ್ನ ಅದನ್ನು ಎಂಟ್ರಿ ಮಾಡಿ, ಡೇಟ್ ಆಫ್ ಬರ್ತ್ನ ಮೆನ್ಷನ್ ಮಾಡಿ. ಡೇಟ್ ಆಫ್ ಬರ್ತ್ನ D D M M Y Y ಫಾರ್ಮೆಟ್ನಲ್ಲಿ hockey. Next ಐತಲ್ಲ, ಇಲ್ಲಿ ಈ ರೀತಿ ಪೇಮೆಂಟ್ ಆಪ್ಷನ್ ಆಗಿರಂಗಿಲ್ಲ, ಇಲ್ಲಿ ನಿಮ್ಮ ಅಕ್ನಾಲಜ್ಮೆಂಟ್ಸ್ ಡೌನ್ಲೋಡ್ ಆಗಂಗಿಲ್ಲ. ಸೊ ಐತಲ್ಲ, ಇದನ್ನ ಪೇಮೆಂಟ್ ಆಪ್ಷನ್ಗೆ ಕ್ಲಿಕ್ ಮಾಡಿ, ಪೇ ಅಂತ ಕ್ಲಿಕ್ ಮಾಡಿ. ಇಲ್ಲೇ ಇನ್ನೂ ಈಗ ಸ್ಟಾರ್ಟ್ ಆಗಿದೆ ಅಲ್ರಿ ಅಪ್ಲಿಕೇಶನ್, ಸೊ ಪೇಮೆಂಟ್ ಇನ್ನೂ ಎರರ್ ಇದೆ. ಸೊ ಒಂದ್ಸಲ ನೀವು ಪೇಮೆಂಟ್ ಮಾಡಿದ ಮೇಲೆ ಇಲ್ಲಿ ಡೌನ್ಲೋಡ್ ಅಕ್ನಾಲಜ್ಮೆಂಟ್ ಅಂತ ಬರುತ್ತೆ. ಆ ಅಕ್ನಾಲಜ್ಮೆಂಟ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಫ್ಯೂಚರ್ ರೆಫರೆನ್ಸಿಗಾಗಿ ಸೇವ್ ಮಾಡ್ಕೊಂಡು ಇಟ್ಕೋಬೋದು ರೀ. ಇಷ್ಟೇ ಸಿಂಪಲ್ ಆಗಿ ನೀವು ಜಿ ಎನ್ ಎಮ್ ಅಡ್ಮಿಷನ್ನ ಅಡ್ಮಿಷನ್ಗಾಗಿ ನೀವು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬಹುದು ರೀ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನು ನೋಡೋಕ್ಕೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಅದೇ ನಿಮ್ಮ ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೊಂದಿಗೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.